ಅಟ್ಯಾಕ್ ಅನ್ನ ಜಗತ್ತು ಬಹಳ ಕಡಿಮೆ ಬಾರಿ ನೋಡುತ್ತೆ. ಯಾವುದೋ ಒಂದೋ ಎರಡೋ ದಾಳಿ ಸಾಧ್ಯವಾಗಬಹುದು. ಮಾಡಿರುವ ಅಷ್ಟು ದಾಳಿಯು ಪ್ರಿಸಿಷನ್ ಅಟ್ಯಾಕೆ. ನಾವು ಏರ್ ಬೇಸಿನ ಮೇಲೆ ದಾಳಿ ಮಾಡ್ತೀವಿ. ಯಾವ ಏರ್ ಬೇಸಿನ ರನ್ವೇ ಹೋಗಬೇಕು, ಯಾವ ಏರ್ ಬೇಸಿನ ಹ್ಯಾಂಗರ್ ಹೋಗಬೇಕು, ಯಾವ ಏರ್ ಬೇಸ್ನಲ್ಲಿ ಏನ್ ಧ್ವಂಸಗೊಳ್ಳಬೇಕು, ಅದು ನೋಡ್ಕೊಂಡು ಅಟ್ಯಾಕ್ ಮಾಡುವಂತ ಸಾಮರ್ಥ್ಯ ಇದೆಯಲ್ಲ, ಇದು ಭಾರತದ ವಿಶೇಷವಾಗಿರುವಂತ ಸಾಮರ್ಥ್ಯ ಅಂತ ಅನ್ಸುತ್ತೆ. ಎರಡನೇದು, ಪೊಲಿಟಿಕಲ್ ಸಪೋರ್ಟ್ ಈ ಬಾರಿ ತುಂಬಾ ವಿಶೇಷವಾಗಿ ಸಿಕ್ಕಿದೆ. ಅದರಲ್ಲೂ ಕೆಲವರು ಮಾತನಾಡೋರು ಇರ್ತಾರೆ, ಪಕ್ಕಕ್ಕೆ ಬಿಡಿ. ಇನ್ನು ಫೈನಾನ್ಷಿಯಲ್ ಬ್ಯಾಕಪ್ ಹೆಂಗಿದೆ ಅಂತಂದ್ರೆ, ಸುಮ್ಮನೆ ಯಾರ್ಯಾರಿಗೆ ಕಾರ್ಗಿಲ್ ಯುದ್ಧ ನೆನಪಿದೆಯೋ ಅವ್ರಿಗೆ ಗೊತ್ತಿರುತ್ತೆ. ಕಾರ್ಗಿಲ್ ಯುದ್ಧ ನಡೆಯುವಾಗ ಬೀದಿ ಬೀದಿಯಲ್ಲಿ ಹಣ ಸಂಗ್ರಹ ಮಾಡ್ತಾ ಇದ್ವಿ. ಸೈನಿಕರ ಕಲ್ಯಾಣ ನಿಧಿಗೆ ಹಣ ಕೊಡಿ, ಸೈನಿಕರಿಗೆ ಹಣ ಕೊಡಿ, ಸೈನ್ಯಕ್ಕೆ ಹಣ ಕೊಡಿ. ಯಾರಾದ್ರೂ ಬಂದ್ರೇನು ಹಂಗೆ? ದುಡ್ಡು ಬೇಕಾಗಿರಲಿಲ್ಲ ಮಿತ್ರರೇ. ಈ ದೇಶ ಇವತ್ತು ಎಷ್ಟು ಶ್ರೀಮಂತವಾಗಿದೆ ಅಂತಂದ್ರೆ ಜಗತ್ತಿನ ನಾಲ್ಕನೇ ಶ್ರೀಮಂತ ರಾಷ್ಟ್ರ. ಹಾ, ಐದನೇದು ಅಂತಿದ್ವಲ್ಲ, ಯುದ್ಧದ ನಡುವೆ ನಾಲ್ಕನೇ ಶ್ರೀಮಂತ ರಾಷ್ಟ್ರವಾಗ್ಬಿಟ್ಟಿದೀವಿ. ಫೈನಾನ್ಷಿಯಲ್ ಬ್ಯಾಕಪ್ ಸಖತ್ತಾಗಿದೆ. ಯುದ್ಧ ನಡೆದಾಗ ಯಾವ್ದಾದ್ರು ದೇಶದಲ್ಲಿ petrol price, diesel price hike ಆಗಬೇಕು. ನನ್ನ ದೇಶದಲ್ಲಿ ಏನೂ ಆಗಲಿಲ್ಲ. ಭಾರತ 4 ದಿನಗಳಲ್ಲಿ ಈ ಯುದ್ಧವನ್ನು ಮುಗಿಸಿ ಇಡೀ ದೇಶವನ್ನ ನೆಮ್ಮದಿಯ ವಾತಾವರಣಕ್ಕೆ ತಳ್ತಲ್ಲ, ಇದು ಬಹಳ ವಿಶೇಷವಾದ್ದು. ಎಲ್ಲಕ್ಕಿಂತ ಹೆಚ್ಚು ಜಗತ್ತನ್ನ ಮ್ಯಾನೇಜ್ ಮಾಡಿದ ರೀತಿ ಇದೆಯಲ್ಲ, ಬಹಳ ವಿಶೇಷ. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ಯುದ್ಧದಲ್ಲಿ ಜಗತ್ತು ಡಿವೈಡ್ ಆಗಿದೆ. ಪ್ಯಾಲೆಸ್ತೈನ್ನ ಪರವಾಗಿ ಅನೇಕರಿದ್ದಾರೆ, ಇಸ್ರೇಲ್ನ ಪರವಾಗಿ ಕಡಿಮೆ. ಆದ್ರೆ ಈ ಒಟ್ಟಾರೆ ಯುದ್ಧ ಮುಗಿತಲ್ಲ 4 ದಿನಗಳಲ್ಲಿ, ಪಾಕಿಸ್ತಾನದ ಪರವಾಗಿರುವಂತವ್ರು ಎಷ್ಟು ಜನ ತೋರಿಸಿ? ಒಂದು ಟರ್ಕಿ, ಒಂದು ಅಜರ್ಬೈಜಾನ್, ಒಂದು ಚೀನಾ ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಇರುವಂತಹ ಸಣ್ಣ ಪುಟ್ಟ ರಾಷ್ಟ್ರಗಳು ಪಾಕಿಸ್ತಾನದ ಸಪೋರ್ಟಿಗೆ ಬಿಟ್ರೆ, ಇಡೀ ಜಗತ್ತು ಇಂಗ್ಲೆಂಡಿನ ಸಂಸತ್ತಿನಲ್ಲಿ ಭಾರತದ ಪರವಾಗಿರುವಂತಹ ಚರ್ಚೆಗಳು ನಡೆದವು, ಅಮೆರಿಕಾದಲ್ಲಿ ಭಾರತದ ಪರವಾಗಿರುವ ಚರ್ಚೆಗಳು ನಡೆದವು, ಯುರೋಪಿನ ಎಲ್ಲ ರಾಷ್ಟ್ರಗಳು ಭಾರತದ ಪರವಾಗಿ ಮಾತನಾಡ್ತಾ ಇವೆ. ಯಾಕೆಂದ್ರೆ ಭಾರತ ಪ್ರಿಸಿಷನ್ ಅಟ್ಯಾಕ್ ಮಾಡ್ತು, ಜನರನ್ನ ಕೊಂದಿಲ್ಲ ಅನ್ನುವಂತ ಈ ಗೌರವ. ಜೊತೆಗೆ ಈ ದೇಶ ಮ್ಯಾನೇಜ್ ಮಾಡಿದ ರೀತಿ ಇದೆಯಲ್ಲ, ಪ್ರತಿ ಈ ಯುದ್ಧ ಆದ ನಂತರ ಪ್ರತಿದಿನವೂ ಬ್ರೀಫ್ ಮಾಡ್ತಾ ಇದ್ದ ರೀತಿ, ಏನಾಗ್ತಾ ಇದೆ ಅಂತ ಹೇಳ್ತಾ ಇದ್ದ ರೀತಿ, ಅದ್ಭುತವಾದ ಮ್ಯಾನೇಜ್ಮೆಂಟ್ ಆಗಿತ್ತು ಅಂತ ನನಗನ್ನಿಸ್ತಾ ಇದೆ. ನಾನು ಡಿಫೆನ್ಸ್ ರಿಸರ್ಚ್ ಅನಾಲಿಸಿಸ್ ವಿಂಗ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅನ್ನ ಕಳೆದ 7-8 ವರ್ಷಗಳಿಂದ ನಾನು ಗಮನಿಸ್ಕೊಂಡು ಬರ್ತಿದ್ದೀನಿ. 2006 ಅಲ್ಲಿ ಶುರುವಾಗಿದ್ದ ವೆಬ್ಸೈಟು. ಆ ವೆಬ್ಸೈಟ್ ಅಲ್ಲಿ ಒಂದು ಸ್ಟೋರಿ ಬಂದಿದೆ, ಇಂಟ್ರೆಸ್ಟಿಂಗ್ ಸ್ಟೋರಿ. ಹೇಗೆ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಫೇಲ್ ಆಯಿತು ಅಂತ ಕೇಳಿದ್ರೆ ಅವ್ರು ಏನ್ ಬರೀತಾರೆ ಗೊತ್ತಾ ಅದರಲ್ಲಿ? ಗೊತ್ತಿಲ್ಲ, ಈ ಕುರಿತಂತೆ ಇನ್ನೂ ಹೆಚ್ಚಿನ ವಿಚಾರಗಳು ಬರೋ ದಿನಗಳಲ್ಲಿ ಬರಬೇಕು. ಅವ್ರು ಹೇಳ್ತಾರೆ, ನಮ್ಮ ಡ್ರೋನ್ಗಳನ್ನ ಸುಖೋಯ್ ತರದ ಮ್ಯಾನೋವರಿಂಗ್ ಮಾಡಿಸಿ, MiG-29 ತರದ ಮ್ಯಾನೋವರಿಂಗ್ ಮಾಡಿಸಿ, ಆ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿಗೆ ಸುಖೋಯ್ ಬರ್ತಿದೆ, ಮಿಗ್ ಬರ್ತಾ ಇದೆ ಅಂತ ಭ್ರಮೆಯನ್ನು ಹುಟ್ಟಿಸಿ, ಅದಕ್ಕೆ ತಕ್ಕಂತೆ ಅವ್ರು ಅಟ್ಯಾಕ್ ಮಾಡಲಿಕ್ಕೆ ಸಿದ್ಧಗೊಂಡಾಗ ಉಳಿದೆಲ್ಲ ಕೋಆರ್ಡಿನೇಟ್ಗಳ ಮೂಲಕ ಎಲ್ಲಿಂದ ಅಟ್ಯಾಕ್ ನಡೀತಿದೆ, ಎಲ್ಲಿಂದ ಅವರು ಇದನ್ನ ಏರ್ ಡಿಫೆನ್ಸ್ ವ್ಯವಸ್ಥೆ ಮಾಡ್ಕೊಳ್ತಿದ್ದಾರೆ, ಆ ಕೋಆರ್ಡಿನೇಟ್ಗಳು ತಗೊಂಡು ನೆಕ್ಸ್ಟ್ ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಅದನ್ನು ಉಪಯೋಗಿಸ್ಕೊಂಡ್ವಿ ಅನ್ನೋದನ್ನು ಓದಿದಾಗ ರೋಮಾಂಚನ ಅನಿಸ್ತಾ ಇತ್ತು. ನಂಗನ್ಸುತ್ತೆ ಜಗತ್ತಿನಲ್ಲಿ ಎಲ್ಲೂ ಕೂಡ ಈ ತರದೊಂದು ಪ್ರಯತ್ನ ಮಾಡಿರ್ಲಿಕ್ಕಿಲ್ಲ ಮಿತ್ರ. ಭಾರತ ಅದಕ್ಕೆ ಸಾಮಾನ್ಯವಾದ ರಾಷ್ಟ್ರ ಅಲ್ಲ ಅಂತ ಹೇಳೋದು. ನಾನು ಎಲ್ಲ ಯುದ್ಧದ ಬಗ್ಗೆ ಮಾತಾಡ್ತಿದ್ದೀನಿ, ಆದ್ರೆ ಈ ಯುದ್ಧದ ನಡುವೆ ನಾವು ಮರ್ತೋಗಿರುವಂತ ಕೆಲವು ಸಂಗತಿ ಇದೆ. ಒಂದೇ ಒಂದು ಸಂಗತಿ ನಿಮಗೂ ಆಶ್ಚರ್ಯ ಅನಿಸಬಹುದಾಗಿರುವಂತ ಸಂಗತಿ ಹೇಳ್ತೀನಿ. 2004-5ರ ವೇಳೆಗೆ ಪಾಕಿಸ್ತಾನದ ಟೋಟಲ್ GDP ಎಕಾನಮಿಯ 132 ಬಿಲಿಯನ್ ಡಾಲರ್ನಷ್ಟಿತ್ತು, 132 ಬಿಲಿಯನ್ ಡಾಲರ್. ಈ 132 ಬಿಲಿಯನ್ ಡಾಲರ್ ಅಂದ್ರೆ ಎಷ್ಟು ಗೊತ್ತಾ? ಇದರ 69% GDP ಅಥವಾ ನಾವು ಸ್ಟೇಟ್ GDP ಅಂತ ಏನ್ ಕರಿತೀವೋ ಅದು ಮಹಾರಾಷ್ಟ್ರದಿತ್ತು. ಮತ್ತು ನೀವು ತಮಿಳುನಾಡಿನ ಕೇಳಿದ್ರೆ ಅದು 32% ಇತ್ತು ಪಾಕಿಸ್ತಾನದ್ದು. ಆದ್ರೆ ಇವತ್ತೇನಾಗಿದೆ ಗೊತ್ತಾ? ನರೇಂದ್ರ ಮೋದಿಯವರು ಭಾರತವನ್ನು ಹೆಂಗ್ ಕಟ್ಟಿದ್ದಾರೆ ಅಂತಂದ್ರೆ, ತಮಿಳುನಾಡಿನ ಸ್ಟೇಟ್ GDP, ಅದರ GDP, ಪಾಕಿಸ್ತಾನದ GDP equal ಆಗಿದೆ ಮತ್ತು ಪಾಕಿಸ್ತಾನದ ಇವತ್ತಿನ GDP ಮಹಾರಾಷ್ಟ್ರದ GDPಯ 69%ಗೆ ಬಂದಿದೆ. ನನ್ನ ಒಂದು ರಾಜ್ಯಕ್ಕೆ ಸಮನಿಲ್ಲದ ಪಾಕಿಸ್ತಾನ ಇವತ್ತು ಎಷ್ಟು ಮಾತನಾಡಲಿಕ್ಕೆ ನಿಂತ್ಕೊಳ್ಳುತ್ತೆ ಅಂತಂದ್ರೆ ಯೋಚನೆ ಮಾಡಿ, ಪಾಕಿಸ್ತಾನವನ್ನ ಹೆಂಗೆ ಮೂಲೆಗೆ ತಳ್ಳಿಟ್ಟಿದ್ದೀವಿ ಅಂತ. 2024-25ರಲ್ಲಿ, ಅಂದ್ರೆ ಈ ವರ್ಷ, ಭಾರತದ ಒಟ್ಟಾರೆ ಎಕ್ಸ್ಪೋರ್ಟು 825 ಬಿಲಿಯನ್ ಡಾಲರ್ಗಳಷ್ಟಾಗಿದೆ. ಇದು ಇದುವರೆಗಿನ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿದೆ. ಯುದ್ಧದ ಹೊತ್ತಲ್ಲಿ ನಾವು ಮಾಡಿರುವಂತ ಕೆಲಸ ಇದು. ಮಿತ್ರ, ಇನ್ನೊಂದು ಸಂತೋಷದ ಸಂಗತಿ ಏನ್ ಗೊತ್ತಾ? ನಮ್ಮ ಇಸ್ರೋ ಸರ್ವೈಲೆನ್ಸ್ ಕ್ಯಾಮ್ರಾಗಳನ್ನ ಅದನ್ನ ಡೆವಲಪ್ ಮಾಡ್ಲಿಕ್ಕೋಸ್ಕರ ಅಥವಾ ಅದನ್ನ ಇಂಪ್ರೂವ್ ಮಾಡ್ಲಿಕ್ಕೋಸ್ಕರ ಒಂದು ಸ್ಪೈ ಸ್ಯಾಟಲೈಟ್ಗಳನ್ನ ಬಿಡಬೇಕು ಅಂತ ಅನ್ಕೊಳ್ತಿದೆ. ಅದಕ್ಕೆ ಪೂರಕವಾಗಿ ತನ್ನ 101ನೇ ರಾಕೆಟ್ನ ಬರುವ ಭಾನುವಾರ ಅದು ಹಾರಿಸ್ಲಿಕ್ಕಿದೆ. ಎಷ್ಟು ಒಳ್ಳೆ ಸುದ್ದಿಗಳನ್ನು ಕೊಡ್ಲಿ. ಯುದ್ಧ ನಡೀತಾ ಇರುವಾಗ ಕೆಟ್ಟ ಸುದ್ದಿಗಳು ಬರುತ್ತೆ ಅಂತ ಎಲ್ಲರೂ ಅಂದ್ಕೊಂಡ್ರೆ, ಭಾರತ ಒಳ್ಳೆ ಸುದ್ದಿಗಳ ಮೇಲೆ ಒಳ್ಳೆ ಸುದ್ದಿ ಕೊಡ್ತಾನೆ ಇದೆ. ಬೈ the way, ನಾನು ಹೇಳೋದ್ ಮರ್ತಿದ್ದೆ ನಿಮಗೆ, ಉತ್ತರ ಪ್ರದೇಶದಲ್ಲಿ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗೆ ನಮ್ಮ ಕ್ಯಾಬಿನೆಟ್ ಅನುಮತಿ ಕೊಟ್ಟಿದೆ. ಇನ್ನೊಂದು ಇಂಡಸ್ಟ್ರಿ ಹಾಕ್ಲಿಕ್ಕೆ ಅನುಮತಿ ಕೊಟ್ಟಿದೆ. ಅದಕ್ಕೋಸ್ಕರ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನ ಎತ್ತಿಟ್ಟಿದೆ. ಹಾಗೆ ಮೊನ್ನೆ ವೈಷ್ಣವಿ ಅವರು ಒಂದು ಟ್ವೀಟ್ ಮಾಡಿದರೆ, ಅವರು ಹೇಳಿದ್ದಾರೆ, 3 ನ್ಯಾನೋಮೀಟರ್ನ ಚಿಪ್ಗಳನ್ನ ಭಾರತದಲ್ಲಿ ಡಿಸೈನ್ ಮಾಡ್ಲಿಕ್ಕೆ ಆಗ್ತಾ ಇದೆ, ಫಾರ್ the first time ಈ ತರದ ಸಾಧನೆಯನ್ನ ಭಾರತ ಮಾಡಿದೆ ಅಂತ. ಎಲ್ಲರೂ ಯುದ್ಧದ ಕರಾಳ ಸುದ್ದಿಯನ್ನ ಕೇಳಬೇಕು ಅಂತ ಅನ್ಕೊಂಡ್ರೆ, ಅದರ ನಡುವೆ ಭಾರತ ಸಾಧನೆಗಳ ಮೇಲೆ ಸಾಧನೆ ಮಾಡ್ತಾ ಇದೆಯಲ್ಲ, ಸಹಿಸ್ಕೊಳ್ಳೋದು ಹೆಂಗೆ? ಬಹಳ ಜನರಿಗೆ ಟೆನ್ಷನ್ ಆಗ್ತಿರೋದು ಅದೇ. ಎಲ್ಲರೂ ಅನ್ಕೊಂಡಿದ್ರು ಯುದ್ಧ ಶುರುವಾದ್ರೆ ಭಾರತ ವೀಕ್ ಆಗೋಗುತ್ತೆ ಅಂತ. ಆದ್ರೆ ಯುದ್ಧದ ನಡುವೆ ಭಾರತ ಹಿಂದೆಂದಿಗಿಂತಲೂ ಪ್ರಬಲವಾಗಿ ಎದ್ದು ಬಂದಿದೆ. ನಂಗೆ ಅನೇಕರು ಕೇಳ್ತಾರೆ, operation Sindoor 3.0 ಯಾವಾಗ ಅಂತ. ಶುರುವಾಗಿದೆ, ನಿಮಗಿನ್ನೂ ಗೊತ್ತೇ ಆಗ್ಲಿಲ್ಲ ಅಂತ. ನರೇಂದ್ರ ಮೋದಿ ವರ್ಕಿಂಗ್ ಸ್ಟೈಲ್ ಅದು. ನೋಡ್ತಾ ನೋಡ್ತಾ ಹೋಗಿ. ಆದ್ರೆ ಸುಲಭ ಇಲ್ಲ ಮಿತ್ರರೇ. ಪಾಕಿಸ್ತಾನಕ್ಕೆ ತಕ್ಷಣಕ್ಕೆ ಜೀವ ತಂದುಕೊಳ್ಳುವಂತ ಏಕೈಕ ಮಾರ್ಗ ಏನ್ ಗೊತ್ತೇನು? ದೇಶದಲ್ಲಿ ಎಲ್ಲಾದ್ರೂ ಒಂದು ಭಯಾನಕವಾಗಿರುವಂತ ಅದು ಟೆರರಿಸ್ಟ್ ಆಕ್ಟಿವಿಟಿ ಮಾಡಬೇಕು. ಬಟ್ ಅದು ಗೊತ್ತಿದೆ ಟೆರರಿಸ್ಟ್ ಆಕ್ಟಿವಿಟಿ ಹಿಂದೆನೆ ಏನಾಗಬಹುದು ಅಂತ. ಆದ್ರೆ ಆಸಿಫ್ ಮುನೀರಿಗೆ ತನ್ನ ತಲೆಯನ್ನು ಉಳಿಸ್ಕೊಳ್ಳಿಕ್ಕೆ, ತನ್ನ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ಅದೊಂದು ಮಾಡಲೇಬೇಕಾಗಿದೆ. ಸೊ ಬಿ ವಿಜಿಲೆಂಟ್, ಎಚ್ಚರಿಕೆಯಿಂದ ಇರಿ. ಇವರುಗಳ ಏನೇನು ಮನಸ್ಥಿತಿ ಇದೆಯೋ ಅದನ್ನೆಲ್ಲ ಬಯಲಿಗೆ ಎಳೆದು ಬಿಸಾಡೋಣ, ಈ ರಾಷ್ಟ್ರವನ್ನ ಕಾಪಾಡಿಕೊಳ್ಳೋಣ. 1000 ಜನ ಈ ರಾಷ್ಟ್ರದ ವಿರುದ್ಧ ನಿಲ್ಲಲಿ, ಆದರೆ ನಾನು ನೀವು ಬಲವಾಗಿ ನಿಂತ್ಕೊಳ್ಳೋಣ. ಅದು ಯಾರು ಈ ರಾಷ್ಟ್ರದ ಬೆಳವಣಿಗೆಯನ್ನ, ಈ ರಾಷ್ಟ್ರದ ವಿಕಾಸವನ್ನ ತಡಿಲಿಕ್ಕೆ ನಿಂತ್ಕೊಳ್ತಾರೋ ನೋಡೇ ಬಿಡೋಣ. ಬಹಳ ಹೆಮ್ಮೆಯಿಂದ ಹೇಳೋಣ, ಭಾರತ್ ಮಾತಾ ಕಿ ಜೈ.